Bengaluru ಯಾರಿಗೂ ಬೇಡವಾಗ್ತಾ ಇದೆಯಾ? ಇಂಥದ್ದೊಂದು ಪ್ರಶ್ನೆ ಎದ್ದಿದೆ. ಉದ್ಯಮಗಳು ಇಲ್ಲಿಂದ ದೂರ ಸರಿಯುವ ಸೂಚನೆಗಳು ಕೂಡ ಆಗಾಗ ಮುನ್ನೆಲೆಯಲ್ಲಿರುತ್ತೆ. ಉದ್ಯಮಗಳ ವಿಷಯ ಹಾಗಿರ್ಲಿ, ಜನಜೀವನವೇ ನಿತ್ಯ ನರಕ ಅನುಭವಿಸುವ ಸ್ಥಿತಿ ಒಂದು ಕಾಲದ ಉದ್ಯಾನ ನಗರಿಯಲ್ಲಿದೆ. ಹೇಳ್ಕೊಳ್ಳೋದಕ್ಕೇನೋ bengaluru ದೇಶದ ಪೋಸ್ಟರ್ ಸಿಟಿ, ಆದರೆ ಭಾರತದ ಬಹುತೇಕ ಎಲ್ಲ ನಗರಗಳನ್ನು ಕಾಡ್ತಿರುವ ವಿಫಲ ಪೌರಾಡಳಿತ ಬೆಂಗಳೂರನ್ನು ಕೂಡ ಬಿಟ್ಟಿಲ್ಲ. ಸರ್ಕಾರಗಳೇನೋ ಬೆಂಗಳೂರಿನ ಅಭಿವೃದ್ಧಿಯ ಬಗ್ಗೆ ದೊಡ್ಡ ಮಾತುಗಳನ್ನೇ ಹೇಳುತ್ತೆ. ಬಿಬಿಎಂಪಿ ಕಾಲ ಮುಗಿದು bengaluru ಈಗ ಗ್ರೇಟರ್ bengaluru ಆಗ್ತಾ ಇದೆ. ಆದರೆ ವಿಸ್ತರಿಸಿಕೊಳ್ತಿರುವ ಜನಸಂಖ್ಯೆ, ವೇಗವಾಗಿ ವೃದ್ಧಿಸ್ತಿರುವ ಈ ನಗರದ ಮೂಲಭೂತ ಸೌಲಭ್ಯಗಳ ಅಸಲಿ ಕಥೆ ಏನು? ಯಾಕೆ ಜನ ದಿನದ ಬಹು ಸಮಯವನ್ನ ಟ್ರಾಫಿಕ್ ಜಾಮ್ನಲ್ಲೇ ಕಳಿಬೇಕಾಗಿದೆ? ರಸ್ತೆ ಗುಂಡಿಗಳು ಇನ್ನೆಷ್ಟು ಜೀವವನ್ನ ಬಲಿ ತೆಗೆದುಕೊಳ್ಬೇಕಾಗಿದೆ? ಒಂದು ಮಳೆಗೆ ಇಡೀ ನಗರ ಅಸ್ತವ್ಯಸ್ತವಾಗ್ಬಿಡೋದು ಯಾಕೆ? ಪ್ರತಿ ಬೇಸಿಗೆಯೂ ನೀರಿನ ಬರದ ದುಸ್ವಪ್ನದೊಂದಿಗೇನೆ ಎದುರಾಗುವ ಸ್ಥಿತಿ ಯಾಕಿದೆ? ಸರ್ಕಾರಗಳು ತರುವ ಸಾವಿರಾರು ಕೋಟಿಯ ಯೋಜನೆಗಳು ನಿಜವಾಗಿಯೂ ಬೆಂಗಳೂರನ್ನ ಉತ್ತಮಗೊಳಿಸ್ತಾ ಇದೆಯಾ? ಜನರ ಗೋಳನ್ನ ಕೇಳೋರು ಯಾರು? ನೋಡೋಣ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಮೊನ್ನೆಯ ಒಂದು ಸುದ್ದಿಯಿಂದಾನೇ ಶುರು ಮಾಡೋಣ. ಲಾಜಿಸ್ಟಿಕ್ಸ್ ಸ್ಟಾರ್ಟ್ಅಪ್ ಬ್ಲ್ಯಾಕ್ ಬಕ್ನ ಸಿಇಒ ರಾಜೇಶ್ ಯಬಾಜಿ ಕಂಪನಿಯನ್ನ ಒಂಬತ್ತು ವರ್ಷಗಳಿಂದ ಇರುವ ಬೆಳ್ಳಂದೂರಿನಿಂದ ಬೇರೆ ಕಡೆಗೆ ಸ್ಥಳಾಂತರಿಸುವ ಬಗ್ಗೆ ಎಕ್ಸ್ ಪೋಸ್ಟ್ನಲ್ಲಿ ಬರ್ಕೊಂಡಿದ್ರು. ಇಲ್ಲಿ ಮುಂದುವರಿಯೋದು ಬಹಳ ಕಷ್ಟ. ನನ್ನ ಸಹೋದ್ಯೋಗಿಗಳ ಸರಾಸರಿ ಪ್ರಯಾಣದ ಅವಧಿ ಒಂದೂವರೆ ಗಂಟೆಗಳಿಗೂ ಹೆಚ್ಚಿದೆ. ರಸ್ತೆಗಳೆಲ್ಲ ಗುಂಡಿಗಳು ಮತ್ತು ಧೂಳಿನಿಂದ ತುಂಬಿವೆ. ಸರಿಪಡಿಸಲಾಗತ್ತೆ ಅನ್ನೋ ಯಾವ ಭರವಸೆಯೂ ಉಳಿದಿಲ್ಲ ಅಂತ ಬರೆದಿದ್ರು. ಈ ಪೋಸ್ಟ್ಗೆ ಬೆಂಗಳೂರಿನ ಜನರಿಂದ ವ್ಯಾಪಕ ಮಟ್ಟದಲ್ಲಿ ಪ್ರತಿಕ್ರಿಯೆಗಳು ಬಂದಿದ್ವು. ಕೆಲವು ಉದ್ಯಮಿಗಳಿಂದಲೂ ಪ್ರತಿಕ್ರಿಯೆಗಳಿದ್ವು. ಬೆಂಗಳೂರಿನ ನಾಗರಿಕ ಮೂಲಸೌಕರ್ಯದ ಸ್ಥಿತಿ ಸರ್ಕಾರದ ದೊಡ್ಡ ವೈಫಲ್ಯ ಅಂತ ಇನ್ಫೋಸಿಸ್ ಮಾಜಿ ಮುಖ್ಯ ಹಣಕಾಸು ಅಧಿಕಾರಿ ಮೋಹನ್ ದಾಸ್ ಪೈ ಹೇಳಿದ್ರು. ರಾಜ್ಯ ಸರ್ಕಾರ ತಕ್ಷಣ ಮಧ್ಯ ಪ್ರವೇಶಿಸುವಂತೆ ಬಯೋಕಾನ್ ಅಧ್ಯಕ್ಷೆ ಕಿರಣ್ ಮಜುಂದಾರ್ ಶಾ ಒತ್ತಾಯಿಸಿದ್ರು. ಬೆಂಗಳೂರಿನ ಮೂಲಸೌಕರ್ಯ ಬಿಕ್ಕಟ್ಟು ನೋಡಿದ ಜನ ಸಣ್ಣ ನಗರಗಳ ಕಡೆ ಹೋಗುವ ನಿರ್ಧಾರವನ್ನ ಮಾಡ್ತಿರೋದಾಗಿ ಬ್ಯಾಂಕರ್ ಸಾರ್ಥಕ್ ಅಹುಜಾ ಹೇಳಿದ್ರು. ಇದರ ಬೆನ್ನಲ್ಲೇ bengaluru ಅಭಿವೃದ್ಧಿ ಸಚಿವರೂ ಆಗಿರುವ ಡಿಸಿಎಂ ಡಿಕೆ ಶಿವಕುಮಾರ್ ರಸ್ತೆ ಗುಂಡಿಗಳನ್ನು ಮುಚ್ಚೋಕೆ ಗುತ್ತಿಗೆದಾರರಿಗೆ ನವೆಂಬರ್ ಅಂತ್ಯದ ಗಡುವು ವಿಧಿಸಿರುವ ಸುದ್ದಿನೂ ಬಂತು. ಆದರೆ ಅವರೊಂದು ಖಡಕ್ ಪ್ರತಿಕ್ರಿಯೆಯನ್ನು ಉದ್ಯಮಿಯ ತಕರಾರಿಗೆ ನೀಡಿದ್ರು. ರಾಜ್ಯ ಬಿಟ್ಟು ಹೋಗ್ತೀವಿ ಅನ್ನುವ ಉದ್ಯಮಿಗಳು ಹೋಗ್ಲಿ, ಅವರನ್ನ ತಡೆಯೋದಿಲ್ಲ, ಆದರೆ ಸರ್ಕಾರವನ್ನ ಬ್ಲಾಕ್ ಮೇಲ್ ಮಾಡೋದು ಬೇಡ ಅಂತ ಹೇಳಿದ್ರು. ಡಿಸಿಎಂ ಹೀಗೆ ಹೇಳ್ತಾ ಇದ್ದಂತೆ ಅದೇ ರಾಜೇಶ್ ಯಬಾಜಿ bengaluru ನಮ್ಮ ತವರು, ಬಿಟ್ಟು ಹೋಗೋ ಮಾತೇ ಇಲ್ಲ ಅಂತ ಹೇಳಿದ್ರು. ತಮ್ಮ ಲಾಭವನ್ನ ಮಾತ್ರ ನೋಡುವ ಕಾರ್ಪೊರೇಟ್ಗಳು ತಾವಿಲ್ಲದೆ ಬೆಂಗಳೂರಿನಲ್ಲಿ ಬೆಳಗಾಗೋದಿಲ್ಲ ಅನ್ನುವ ಮನಸ್ಥಿತಿಯವರ ಇಂತಹ ಅಪಸ್ವರಗಳಿಗೆ ಸೊಪ್ಪು ಹಾಕಬೇಕಿಲ್ಲ ಅನ್ನೋ ಡಿಸಿಎಂ ನಿಲುವು ಖಂಡಿತ ಸರಿ. ಬೆಂಗಳೂರಿನ ಬಗ್ಗೆ ತಕರಾರೆತ್ತುವ ಅಂಥವರೆಲ್ಲ ಬೆಂಗಳೂರಿಗೋಸ್ಕರ ತಾವೇನ್ ಕೊಟ್ಟಿದೀವಿ ಅಂತ ಕೇಳ್ಕೊಳ್ಬೇಕಿದೆ. ಆದರೆ ಸರ್ಕಾರ ಬೆಂಗಳೂರಿನ ಬಗೆಗಿನ ಅಪಸ್ವರಗಳನ್ನ ಸಾರಾಸಗಟಾಗಿ ನಿರಾಕರಿಸಿ ನಿಲ್ಲೋದಕ್ಕಾಗೋದಿಲ್ಲ ಅನ್ನೋದು ಕೂಡ ಬಹಳ ದೊಡ್ಡ ವಿಷಯ. bengaluru ಬೆಳೀತಿರುವಾಗ, ಅದರ ಸಮಸ್ಯೆಗಳು ಬೃಹದಾಕಾರವಾಗಿರುವಾಗ ಪರಿಹಾರದ ಹಾದಿಗಳನ್ನು ಹುಡುಕುವ ನಿಟ್ಟಿನಲ್ಲಿ ರಾಜಕೀಯವನ್ನು ಮೀರಿದ ಇಚ್ಛಾಶಕ್ತಿ ಸರ್ಕಾರಕ್ಕೆ ಬೇಕಿದೆ. ಅದಿಲ್ಲದೆ ಹೋದ್ರೆ ಆಡೋರ ಬಾಯಿ ಕಟ್ಟೋಕೆ ನೋಡೋದ್ರಲ್ಲಿ ಅರ್ಥ ಇಲ್ಲ.
ಬೆಂಗಳೂರಿನ ಸಮಸ್ಯೆಗಳು ಮೇಲ್ನೋಟಕ್ಕೆ ದಿಗಿಲು ಬೀಳಿಸುವಷ್ಟಿದೆ. ಬೆಂಗಳೂರಿನ ಪ್ರಮುಖ ಸಮಸ್ಯೆಗಳು ಅಂತಂದ್ರೆ ಮೂಲಭೂತ ಸೌಲಭ್ಯಗಳ ಕೊರತೆ, ವಿಪರೀತ ಸಂಚಾರ ದಟ್ಟಣೆ, ನೀರಿನ ಬಿಕ್ಕಟ್ಟು, ತ್ಯಾಜ್ಯ ನಿರ್ವಹಣೆ, ವಸತಿ ಸಮಸ್ಯೆಗಳು, ಕೆರೆಗಳ ಮಾಲಿನ್ಯ. ವೇಗವಾದ ನಗರೀಕರಣ ಮತ್ತು ಜನಸಂಖ್ಯೆಯಲ್ಲಿನ ತೀವ್ರ ಹೆಚ್ಚಳಕ್ಕೆ ಸಮನಾಗಿ ಮೂಲಸೌಕರ್ಯ ಅಭಿವೃದ್ಧಿ ಆಗ್ತಾ ಇಲ್ಲ. ಮೊದಲನೇದಾಗಿ ಬೆಂಗಳೂರಿನಲ್ಲಿ ಸಂಚಾರ ದಟ್ಟಣೆ ಯಾಕಿಷ್ಟೊಂದು ಕೆಟ್ಟದಾಗಿದೆ? ರಸ್ತೆಗಳು ಮತ್ತು ಮೂಲಸೌಕರ್ಯಗಳಲ್ಲಿ ಸಾಕಷ್ಟು ವಿಸ್ತರಣೆ ಇಲ್ಲದೆ ಇರೋದು ಇದಕ್ಕೆ ಕಾರಣ. ಮೆಟ್ರೋ ಇದ್ರೂ ಕೂಡ ಟ್ರಾಫಿಕ್ ಸಮಸ್ಯೆಗೆ ಮಾತ್ರ ಮುಕ್ತಿ ಸಿಗ್ತಾನೆ ಇಲ್ಲ. ಜನರ ಜೀವ ತಿನ್ನೋ ಮಟ್ಟಿಗೆ ಮೆಟ್ರೋ ಕಾಮಗಾರಿನೇ ಒಂದು ಸಮಸ್ಯೆ ಆಗಿದೆ. ಮುಖ್ಯ ರಸ್ತೆಯ ಬಹುತೇಕ ಭಾಗ ಕಾಮಗಾರಿ ಉದ್ದೇಶಕ್ಕೆ ಬಳಕೆ ಆಗ್ತಾ ಇದ್ದು, ವಾಹನಗಳು ಸುಗಮವಾಗಿ ಸಾಗೋಕೆ ಸಾಧ್ಯವಾಗದೇ ಇರೋದ್ರಿಂದಾಗಿನೇ ಟ್ರಾಫಿಕ್ ಸಮಸ್ಯೆ ತೀವ್ರಗೊಳ್ತಾ ಇದೆ. ದಿನದಿಂದ ದಿನಕ್ಕೆ ಟ್ರಾಫಿಕ್ ಸಮಸ್ಯೆ ಬಿಗಡಾಯಿಸ್ತಾನೆ ಇದೆ. ಜನ ದಿನದಲ್ಲಿ ಕನಿಷ್ಠ ನಾಲ್ಕು ಗಂಟೆಗಳ ಕಾಲ ಟ್ರಾಫಿಕ್ ಜಾಮ್ನಲ್ಲೇ ಕಾಲ ಕಳಿಬೇಕಾಗಿದೆ. ಬೆಂಗಳೂರಿನಲ್ಲಿರುವ ಹೆಚ್ಚಿನ ವೃತ್ತಿಪರರು, ಕಚೇರಿಗೆ ಪ್ರಯಾಣ ಮಾಡಬೇಕಾದವರು ಇದೇ ರೀತಿಯ ಸವಾಲುಗಳನ್ನು ಎದುರಿಸ್ತಾರೆ. ದೇಶದಲ್ಲಿ ಅತ್ಯಂತ ಕೆಟ್ಟ ಸಂಚಾರ ದಟ್ಟಣೆಯನ್ನ ಹೊಂದಿರುವ ನಗರ ಅನ್ನೋ ಅಪಖ್ಯಾತಿ ಕೂಡ ಬೆಂಗಳೂರಿಗಂಟಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಂದು ಸೂಚ್ಯಂಕದ ಪ್ರಕಾರ bengaluru ವಿಶ್ವದಲ್ಲೇ ಮೂರನೇ ಅತಿ ಕೆಟ್ಟ ಸಂಚಾರ ದಟ್ಟಣೆ ಹೊಂದಿರುವ ನಗರ ಆಗಿದೆ. ಜನರು ವರ್ಷಕ್ಕೆ ಸರಾಸರಿ ನೂರ ಮೂವತ್ನಾಲ್ಕು ಗಂಟೆಗಳ ಕಾಲ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿನೇ ಕಾಲ ಕಳಿಬೇಕಾಗಿದೆ ಅಂತ ಹೇಳಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಧ್ಯಯನದ ಪ್ರಕಾರ ಸಂಚಾರ ದಟ್ಟಣೆಯಲ್ಲಿ ಜನ ಕಳೆದುಕೊಳ್ಳುವ ಇಷ್ಟು ಸಮಯದಿಂದಾಗಿ ಪ್ರತಿ ವರ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನ bengaluru ಕಳೆದುಕೊಳ್ತಾ ಇದೆ. ಎರಡನೇದಾಗಿ ಎಲ್ಲೆಲ್ಲೂ ವಾಹನಗಳು. ಬೆಂಗಳೂರಿನ ಜನಸಂಖ್ಯೆ ಒಂದು ಪಾಯಿಂಟ್ ನಾಲ್ಕು ಮೂರು ಕೋಟಿ ಆಗಿದ್ರೆ ಒಂದು ಪಾಯಿಂಟ್ ಎರಡು ಎರಡು ಕೋಟಿ ವಾಹನಗಳು ಬೆಂಗಳೂರಿನ ಒಳಗೆ ಇನ್ನಿಲ್ಲದ ಒತ್ತಡವನ್ನು ಸೃಷ್ಟಿ ಮಾಡಿವೆ. ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಮೂವತ್ತರ ಹೊತ್ತಿಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷದ ಮೂವತ್ತೇಳು ಸಾವಿರದ ಎಂಟುನೂರ ಐವತ್ನಾಲ್ಕು ವಾಹನಗಳ ನೋಂದಣಿ ಆಗಿರೋದಾಗಿ ವರದಿಗಳು ಹೇಳ್ತಿವೆ. ಕೇವಲ bengaluru ನಗರದ ವಾಹನಗಳಲ್ಲದೆ ದಿನವೂ bengaluru ನಗರಕ್ಕೆ ಹೊರ ರಾಜ್ಯ ಮತ್ತು ಹೊರ ಜಿಲ್ಲೆಗಳಿಂದ ಬಂದು ಹೋಗುವ ವಾಹನಗಳ ಸಂಖ್ಯೆ ಕೂಡ ಹೆಚ್ಚಾಗಿ ಹೋಗಿದೆ. ಇದು ಕೂಡ ಸಂಚಾರ ದಟ್ಟಣೆ ಉಂಟಾಗೋಕೆ ಪ್ರಮುಖವಾದ ಕಾರಣ. ಬೆಂಗಳೂರಿನ ಅನೇಕ ರಸ್ತೆಗಳು ಹಿಂದೆ ನಗರದ ಜನಸಂಖ್ಯೆ ತೀರಾ ಕಡಿಮೆ ಇದ್ದಾಗ ನಿರ್ಮಾಣಗೊಂಡವು ಆಗಿದೆ. ಕೆಲವು ಪ್ರದೇಶಗಳಲ್ಲಿನ ರಸ್ತೆಗಳಂತೂ ತೀರಾ ಕಿರಿದಾಗಿದೆ. ವಾಹನಗಳ ಸಂಖ್ಯೆ ರಸ್ತೆಗಳ ಧಾರಣಾ ಸಾಮರ್ಥ್ಯಕ್ಕಿಂತ ಹೆಚ್ಚಿರೋದು ಮತ್ತು ಹೆಚ್ಚುತ್ತಿರುವ ವಾಹನಗಳ ಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಆಗದೇ ಇರೋದು ಸಂಚಾರ ದಟ್ಟಣೆಗೆ ಕಾರಣ ಆಗತ್ತೆ. ಪೌರ ಸಂಸ್ಥೆಗಳು ಕೈಗೊಳ್ತಿರುವ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆಗಳು ದೀರ್ಘಾವಧಿಯಲ್ಲಿ ಸಂಚಾರ ಸುಗಮಗೊಳಿಸುವ ಉದ್ದೇಶವನ್ನ ಹೊಂದಿರೋದೇನೋ ನಿಜ, ಆದರೆ ಯೋಜನೆಗಳ ಪ್ರಗತಿಯ ಸಮಯದಲ್ಲಿ ಅವೇ ದೊಡ್ಡ ತೊಡಕುಗಳಾಗಿವೆ. ಒಂಬತ್ತು ಪ್ರಮುಖ ರಸ್ತೆಗಳಿಂದ bengaluru ಸುತ್ತುವರಿದಿದ್ದು, ಆ ರಸ್ತೆಗಳಲ್ಲಿ ಒಂದ್ ಕಡೆಯಿಂದ ಇನ್ನೊಂದು ಕಡೆ ಹೋಗಬೇಕಾದ ವಾಹನಗಳು ನಗರದ ಮಧ್ಯಭಾಗದಿಂದಾನೇ ಹಾದು ಹೋಗುತ್ತೆ. ಇದು ಕೂಡ ನಗರದ ಸಂಚಾರ ದಟ್ಟಣೆಗೆ ಕಾರಣ ಆಗಿದೆ. ಅನೇಕ ಬಹುರಾಷ್ಟ್ರೀಯ ಕಂಪನಿಗಳಿಗೆ ನೆಲೆಯಾಗಿರುವ bengaluru ಮೂಲಸೌಕರ್ಯ ನ್ಯೂನತೆಗಳನ್ನು ಪರಿಹರಿಸುವ ಒತ್ತಡದಲ್ಲಿದೆ. ಕಳಪೆ ರಸ್ತೆ, ಟ್ರಾಫಿಕ್ ಜಾಮ್ ಇವೆಲ್ಲವೂ ಉದ್ಯಮಗಳ ಮೇಲೇನೂ ಪರಿಣಾಮ ಬೀರುತ್ತೆ.
ಅದರಲ್ಲೂ ಹಲವಾರು I T ಪಾರ್ಕ್ಗಳನ್ನು ಹೊಂದಿರುವ ಔಟರ್ ರಿಂಗ್ ರಸ್ತೆಯಂತಹ ನಿರ್ಣಾಯಕ ಮಾರ್ಗಗಳಲ್ಲಿ ನೇರ ಪರಿಣಾಮ ಉಂಟಾಗುತ್ತೆ. ಮೂರನೇದಾಗಿ ರಸ್ತೆಗಳ ದುಸ್ಥಿತಿಯಂತೂ ಹೇಳತೀರದು. ಅಪಘಾತಗಳಿಗೆ ಕಾರಣ ಆಗಿ ಕೆಲವೊಮ್ಮೆ ಜೀವವನ್ನೂ ತೆಗೆಯುವ ರಸ್ತೆ ಗುಂಡಿಗಳದ್ದು ಬಹಳ ದೊಡ್ಡ ಸಮಸ್ಯೆ. bengaluru ನಗರದಲ್ಲಿ ಸುಮಾರು ಹತ್ತು ಸಾವಿರ ಗುಂಡಿಗಳ ಪಟ್ಟಿ ಮಾಡಲಾಗಿರುವ ಬಗ್ಗೆ ಡಿ ಕೆ ಶಿವಕುಮಾರ್ ಅವರೇ ಆಗಸ್ಟ್ನಲ್ಲಿ ಹೇಳಿದ್ರು. ಈ ಪೈಕಿ ಐದ್ ಸಾವಿರದ ಮುನ್ನೂರ ಎಪ್ಪತ್ತೇಳು ಗುಂಡಿಗಳನ್ನು ಮುಚ್ಚಲಾಗಿದ್ದು, ಬಾಕಿ ಗುಂಡಿಗಳನ್ನು ತ್ವರಿತವಾಗಿ ದುರಸ್ತಿಪಡಿಸಲಾಗುತ್ತೆ ಅಂತ ಹೇಳಿದ್ರು. ಈಗ ಅವರು ರಸ್ತೆ ಗುಂಡಿಗಳನ್ನು ಮುಚ್ಚೋಕೆ ಗುತ್ತಿಗೆದಾರರಿಗೆ ನವೆಂಬರ್ ತಿಂಗಳ ಗಡುವನ್ನು ನೀಡಿದ್ದಾರೆ. ಇನ್ನು ಬೆಂಗಳೂರನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಕಾಡ್ತಿರೋದು, ಭವಿಷ್ಯದಲ್ಲೂ ಕಾಡಲಿರೋದು ನೀರಿನ ಸಮಸ್ಯೆ. ಇನ್ನೊಂದು ಕಡೆ ಕೊಳಚೆ ನೀರು ಮತ್ತು ತ್ಯಾಜ್ಯ ಕೆರೆಗಳನ್ನ ಕಲುಷಿತಗೊಳಿಸ್ತಾ ಇದೆ. ಅಲ್ಲದೆ ಅಂತರ್ಜಲ ಮಟ್ಟ ಕುಸಿತ ಮತ್ತು ಅತಿ ಹೆಚ್ಚಿನ ಅಂತರ್ಜಲ ಹೊರತೆಗೆಯುವಿಕೆಯಿಂದ ಕೆರೆಗಳು ಒಣಗ್ತಿವೆ. ಆದ್ರೆ ಇನ್ನೊಂದು ಕಡೆಯಲ್ಲಿ ಬೆಂಗಳೂರಿನಲ್ಲಿ ಮಳೆ ತಂದಿಡುವ ಅವಾಂತರಗಳಂತೂ ಜನರನ್ನ ಕಂಗೆಡಿಸ್ಬಿಡುವಂಥದ್ದು. ಇದು ಕೊನೆಗಾಣದ ಸಮಸ್ಯೆಯಾಗಿಯೇ ಉಳಿದಿದೆ. ಬೇಸಿಗೆಯ ಮಳೆಗೂ ಇಡೀ bengaluru ಜಲಾವೃತಗೊಳ್ಳುವ ಸ್ಥಿತಿ ಇದೆ. ಒಂದೆರಡು ಗಂಟೆಯ ಮಳೆಯನ್ನ ಈ ನಗರ ತಡೆದುಕೊಳ್ಳೋದಿಲ್ಲ ಅನ್ನೋದನ್ನ ಗಮನಿಸಿದ್ರೆ ಇಲ್ಲಿನ ಮೂಲಭೂತ ಸೌಕರ್ಯ ಯಾವ ಮಟ್ಟದ್ದು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬಹುದು. ಪ್ರತಿ ವರ್ಷ ನಗರದಲ್ಲಿ ಪ್ರವಾಹ ಸ್ಥಿತಿ ತಲೆದೋರೋದು ಸಾಮಾನ್ಯ ಲಕ್ಷಣ ಆಗಿದೆ. ತ್ವರಿತ ಬೆಳವಣಿಗೆ ಅದರ ಮೂಲಸೌಕರ್ಯವನ್ನ ಕುಂಠಿತಗೊಳಿಸಿದೆ. ಯೋಜನಾಬದ್ಧವಲ್ಲದ ಅಭಿವೃದ್ಧಿ ನಾಗರಿಕ ಮೂಲಸೌಕರ್ಯದ ಮೇಲೆ ಒತ್ತಡ ಹೇರಿದೆ. ಕಳೆದ ನಾಲ್ಕು ದಶಕಗಳಲ್ಲಿ ನಗರ ತನ್ನ ಹಸಿರು ಹೊದಿಕೆಯ ಶೇಕಡ ಎಂಬತ್ತೆಂಟರಷ್ಟು ಭಾಗವನ್ನ ಕಳೆದುಕೊಂಡಿದೆ ಮತ್ತು ಕಾಂಕ್ರೀಟ್ ಪ್ರದೇಶಗಳು ಹನ್ನೊಂದು ಪಟ್ಟು ಹೆಚ್ಚಾಗಿದೆ ಅಂತ ಭಾರತೀಯ ವಿಜ್ಞಾನ ಸಂಸ್ಥೆ ಅಂದ್ರೆ I I S C ಅಧ್ಯಯನಗಳು ಹೇಳುತ್ತೆ. ಈ ಬದಲಾವಣೆ ಮಳೆ ನೀರನ್ನ ಹೀರಿಕೊಳ್ಳುವ ನಗರದ ಸಾಮರ್ಥ್ಯವನ್ನ ಕಡಿಮೆ ಮಾಡಿದೆ. ಇದರಿಂದಾಗಿ ಬೆಂಗಳೂರಿನ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಭಾಗ ಪ್ರವಾಹಕ್ಕೆ ಒಳಗಾಗುತ್ತೆ. ಕೆರೆಗಳನ್ನೇ ಅತಿಕ್ರಮಿಸಿ ಕಟ್ಟಡಗಳು ಎದ್ದಿರೋದು ಪರಿಸ್ಥಿತಿಯನ್ನ ಮತ್ತಷ್ಟು ಹದಗೆಡಿಸಿದೆ. ಜೊತೆಗೆ ಚರಂಡಿಗಳು ಮುಚ್ಚಿ ಹೋಗಿರೋದ್ರಿಂದ ಮಳೆ ನೀರಿನ ಹರಿವಿಗೆ ಅಡ್ಡಿಯಾಗಿ ಪ್ರವಾಹಕ್ಕೆ ಕಾರಣ ಆಗಿದೆ. ಅಂದಿನಿಂದ ಇಂದಿನವರೆಗೆ ಸರ್ಕಾರಗಳು ಬೆಂಗಳೂರಿನ ಮಳೆಯ ಸಮಸ್ಯೆ, ರಾಜಕಾಲುವೆಯ ಒತ್ತುವರಿ ಪರಿಹಾರಕ್ಕೆ ವಸ್ತುನಿಷ್ಠ ಪ್ರಯತ್ನವನ್ನೇ ಮಾಡಲಿಲ್ಲ. ಯಾವ ಸರ್ಕಾರ ಇದ್ರೂ bengaluru ನಗರದ ಮಂದಿಗೆ ಮಳೆಗಾಲದ ಕಡು ಕಷ್ಟ ತಪ್ಪೋದಿಲ್ಲ. ಬೆಂಗಳೂರಿನ ಬಹುತೇಕ ಪ್ರದೇಶಗಳಲ್ಲಿ ಮಳೆ ನೀರು ಹರಿದು ಹೋಗಬೇಕಾದ ರಾಜಕಾಲುವೆಗಳ ಸಂಪರ್ಕ ಕಡಿತ ಆಗಿದೆ. ರಾಜಕಾಲುವೆಗಳನ್ನೇ ಅತಿಕ್ರಮಿಸಿ ಕಟ್ಟಡಗಳು ತಲೆ ಎತ್ತಿವೆ. ಆಗೀಗ ಅತಿಕ್ರಮಣ ತೆರವಿನ ಸದ್ದು ಕೇಳಿಸತ್ತೆ, ಅಷ್ಟೇ ಬೇಗ ಎಲ್ಲವೂ ಅಡಿಗೆ ಹೋಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರ ಸಿಎಜಿ ವರದಿ ಪ್ರಕಾರ ಸಾವಿರದ ಎಂಟುನೂರು ದಶಕದ ಆರಂಭದಲ್ಲಿ ಬೆಂಗಳೂರಿನಲ್ಲಿದ್ದಂಥ ಸಾವಿರದ ನಾನೂರ ಐವತ್ತೆರಡು ಜಲಮೂಲಗಳು ಮೂವತ್ತೈದು ಟಿಎಂಸಿ ಅಡಿ ನೀರಿನ ಸಂಗ್ರಹ ಸಾಮರ್ಥ್ಯವನ್ನ ಹೊಂದಿದ್ವು. ಎರಡ್ ಸಾವಿರದ ಹದಿನಾರರ ವೇಳೆಗೆ ಅವು ನೂರ ತೊಂಬತ್ನಾಲ್ಕಕ್ಕೆ ಇಳಿದ್ವು. ಬೆಂಗಳೂರಿನ ನೀರಿನ ಸಮಸ್ಯೆಗಳಿಗೆ ಸರ್ಕಾರಗಳಷ್ಟೇ ಅಲ್ಲ, ನಾಗರಿಕರು ಕೂಡ ಹೊಣೆಯಾಗಬೇಕು. ವರದಿಗಳು ತೋರಿಸುವ ಪ್ರಕಾರ ಕಳಪೆ ಯೋಜನೆ, ದೂರದೃಷ್ಟಿಯ ಕೊರತೆ ಎದ್ದು ಕಾಣಿಸುತ್ತೆ. ನಾಗರಿಕರು ಕೂಡ ಅತಿಕ್ರಮಣ, ಜಲಮೂಲಗಳು ಮತ್ತು ಮಳೆ ನೀರಿನ ಚರಂಡಿಗಳ ಮಾಲಿನ್ಯ, ಅಕ್ರಮ ನಿರ್ಮಾಣಗಳ ವಿಷಯದಲ್ಲಿ ಹೆಚ್ಚಿನವುಗಳಿಗೆ ಹೊಣೆಯಾಗಿದ್ದಾರೆ. ಆದರೆ ಬೆಂಗಳೂರಿನ ಈ ಎಲ್ಲ ಸಮಸ್ಯೆಗಳ ಮೂಲ ಕಾರಣ ಏನ್ ಗೊತ್ತಾ? ಜನಸಂಖ್ಯೆ ಹೆಚ್ಚಳ.
ಎರಡ್ ಸಾವಿರದ ಹನ್ನೊಂದರ ನಂತರ ನಗರದ ಜನಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದೆ ಅಂತ ವರದಿಗಳು ಹೇಳುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರ ಅಂದಾಜಿನ ಪ್ರಕಾರ ಬೆಂಗಳೂರಿನ ಮಹಾನಗರ ಪ್ರದೇಶದ ಜನಸಂಖ್ಯೆ ಒಂದು ಕೋಟಿ ನಲವತ್ಮೂರು ಲಕ್ಷದ ತೊಂಬತ್ತೈದು ಸಾವಿರ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ bengaluru ನಗರ ಜಿಲ್ಲೆಯ ಒಟ್ಟು ಜನಸಂಖ್ಯೆ ತೊಂಬತ್ತಾರು ಲಕ್ಷದ ಇಪ್ಪತ್ತೊಂದು ಸಾವಿರದ ಐನೂರ ಐವತ್ತೊಂದು ಇತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದ ಜನಸಂಖ್ಯೆಗೆ ಹೋಲಿಕೆ ಮಾಡಿಕೊಂಡ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ bengaluru ಜನಸಂಖ್ಯೆಯಲ್ಲಿ ಶೇಕಡ ಎರಡು ಪಾಯಿಂಟ್ ಏಳು ಆರರಷ್ಟು ಹೆಚ್ಚಳ ಆಗಿದೆ. ಅಂದ್ರೆ ಬೆಂಗಳೂರಿನಲ್ಲಿ ವಾಸವಿರುವ ಜನರ ಸಂಖ್ಯೆಗೂ ಇರುವ ಸೌಲಭ್ಯಗಳಿಗೂ ದೊಡ್ಡ ವ್ಯತ್ಯಾಸ ಇದೆ. ರಸ್ತೆ, ಚರಂಡಿ ಹಾಗೂ ತ್ಯಾಜ್ಯ ವಿಲೇವಾರಿ ವ್ಯವಸ್ಥೆಗಳ ಮೇಲೆ ಬಹಳ ಒತ್ತಡ ಬಿದ್ದಿದೆ. ರಸ್ತೆಗಳು ಸಾಮರ್ಥ್ಯ ಮೀರಿ ಹೆಚ್ಚು ಜನರನ್ನ ಸಾಗಿಸಬೇಕಾಗಿದೆ. ಹಾಗಾಗಿ ಎಲ್ಲೆಲ್ಲೂ ಸಂಚಾರ ದಟ್ಟಣೆ. ಚರಂಡಿಗಳು ಹಾಗೂ ತ್ಯಾಜ್ಯ ವಿಲೇವಾರಿ ವ್ಯವಸ್ಥೆ ಕೂಡ ಸಾಮರ್ಥ್ಯಕ್ಕೂ ಮೀರಿ ತ್ಯಾಜ್ಯವನ್ನ ಸಾಗಿಸಬೇಕಾಗಿದೆ. ಬಹಳಷ್ಟು ಕಡೆ ತ್ಯಾಜ್ಯ ಬಿದ್ದಲ್ಲೇ ಬಿದ್ದು ನಾರ್ತಿರೋದೇ ಸಮಸ್ಯೆ ಆಗಿದೆ. ಅಂತಿಮವಾಗಿ ಅದು ಜನರ ಆರೋಗ್ಯವನ್ನ ಕಸಿಯತ್ತೆ. ಬೆಂಗಳೂರಿನ ಜನಸಂಖ್ಯೆ ಎರಡ್ ಸಾವಿರದ ಮೂವತ್ತೊಂದರ ವೇಳೆಗೆ ಈಗಿರುವ ಒಂದು ಪಾಯಿಂಟ್ ನಾಲ್ಕು ಕೋಟಿಯಿಂದ ಎರಡು ಕೋಟಿಗೆ ತಲುಪುವ ನಿರೀಕ್ಷೆ ಇದೆ. ಆಗ ಸಂಪನ್ಮೂಲಗಳು ಮತ್ತು ಮೂಲಸೌಕರ್ಯಗಳ ಮೇಲೆ ಹೆಚ್ಚಿನ ಒತ್ತಡ ಬೀಳುತ್ತೆ. ಈ ದೊಡ್ಡ ಜನಸಂಖ್ಯೆಯ ಹೆಚ್ಚಳವನ್ನ ಪೂರೈಸೋಕೆ ನಗರ ಅಭಿವೃದ್ಧಿ ಹೊಂದಬೇಕು. ಇಲ್ಲದೇ ಇದ್ರೆ ದೇಶಾದ್ಯಂತ ಉತ್ತಮ ತಂತ್ರಜ್ಞಾನ ಕೇಂದ್ರಗಳು ಹೊರಹೊಮ್ಮತಾ ಇದ್ದಂತೆ ಭಾರತದ ಸಿಲಿಕಾನ್ ವ್ಯಾಲಿ bengaluru ತನ್ನ ಐಕಾನಿಕ್ ಸ್ಥಾನಮಾನವನ್ನ ಕಳೆದುಕೊಳ್ಬಹುದು. ಅದರ ಐಕಾನಿಕ್ ಸ್ಥಾನಮಾನವನ್ನ ಪುನಃ ಸ್ಥಾಪಿಸೋಕೆ ಸುಸ್ಥಿರ ನೀರು ನಿರ್ವಹಣೆ, ಮೂಲಸೌಕರ್ಯ ನವೀಕರಣಗಳು ಮತ್ತು ಸಾರ್ವಜನಿಕ ಸಾರಿಗೆ ಮೊದಲಾದವುಗಳಲ್ಲಿ ಹೂಡಿಕೆಗಳನ್ನ ಹೆಚ್ಚಿಸಬೇಕು ಅಂತ ತಜ್ಞರು ಹೇಳ್ತಾರೆ. ತಜ್ಞರ ಪ್ರಕಾರ ಕಳೆದ ಕೆಲ ದಶಕಗಳಲ್ಲಿ ನಿರ್ಮಾಣದ ಭರಾಟೆ ಕಂಡುಬಂದಿರೋದ್ರಿಂದ ದೀರ್ಘಾವಧಿಯ ಯೋಜನೆಯ ಕೊರತೆ ಸೇರಿದಂತೆ ಹಲವು ಅಂಶಗಳು ಸಮಸ್ಯೆಯನ್ನ ತಂದಿಟ್ಟಿವೆ. ಖಾಸಗಿ ವಾಹನಗಳ ಬಳಕೆಯನ್ನ ತಗ್ಗಿಸಿ ಸಾರ್ವಜನಿಕ ಸಾರಿಗೆಯನ್ನ ಉತ್ತೇಜಿಸುವಂತಹ ವ್ಯಾಪಕ ಕ್ರಮಗಳಿಂದ ಮಾತ್ರ ಸಂಚಾರ ದಟ್ಟಣೆಯನ್ನ ನಿಭಾಯಿಸಬಹುದು ಅಂತ ಹೇಳ್ತಾರೆ. ಭವಿಷ್ಯದ ನಿರ್ಮಾಣ ಯೋಜನೆಗಳನ್ನ ಸಂಚಾರ ಮೌಲ್ಯಮಾಪನ ಮತ್ತು ಅವು ಸಾಕಷ್ಟು ಪಾರ್ಕಿಂಗ್ ಒದಗಿಸತ್ತೆ ಅಂತ ಖಾತ್ರಿಪಡಿಸಿಕೊಂಡ ನಂತರವೇ ಒಪ್ಪಬೇಕು ಅನ್ನೋದು ತಜ್ಞರ ಸಲಹೆ. ಈಗಾಗಲೇ ಬೆಂಗಳೂರಿನಲ್ಲಿ ಅಂತರ್ಜಲ ಮಟ್ಟ ಒಂಬೈನೂರು ಅಡಿಗೆ ಕುಸಿದು ಹೋಗಿದೆ. ಇನ್ನಾದರೂ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿ ಮಳೆ ಕೊಯ್ಲು ಯೋಜನೆಯನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತರೋಕೆ ಕಾರ್ಯಕ್ರಮಗಳನ್ನ ರೂಪಿಸುವ ಅಗತ್ಯ ಇದೆ. ಹೀಗೆಲ್ಲ ಇರುವಾಗಲೇ ಬಿಬಿಎಂಪಿ ಅಸ್ತಿತ್ವವನ್ನ ಕಳೆದುಕೊಳ್ತಾ ಇದೆ. ಸೆಪ್ಟೆಂಬರ್ ಎರಡರಿಂದಾನೇ ಗ್ರೇಟರ್ bengaluru ಪ್ರಾಧಿಕಾರ ಅಂದ್ರೆ ಜಿಬಿಎ ಅಸ್ತಿತ್ವಕ್ಕೆ ಬಂದಿದೆ. ಇದರೊಂದಿಗೆ ಇಡೀ bengaluru ಐದು ನಗರ ಪಾಲಿಕೆಗಳಲ್ಲಿ ವಿಭಜನೆ ಆಗ್ತಿದೆ. bengaluru ಉತ್ತರ, bengaluru ದಕ್ಷಿಣ, bengaluru ಕೇಂದ್ರ, bengaluru ಪೂರ್ವ ಹಾಗೂ bengaluru ಪಶ್ಚಿಮ ಮಹಾನಗರ ಪಾಲಿಕೆಗಳ ಮೂಲಕ ಇಡೀ ಬೆಂಗಳೂರಿನ ಸ್ವರೂಪವೇ ಬದಲಾಗ್ತಾ ಇದೆ. ಆದ್ರೆ ಬಿಬಿಎಂಪಿ ಹೋಗಿ ಗ್ರೇಟರ್ bengaluru ಆಗ್ತಾನೆ ಎಲ್ಲವೂ ಸುಧಾರಿಸ್ಬಿಡತ್ತೆ, ಅಭಿವೃದ್ಧಿಯ ದಿಕ್ಕೇ ಬದಲಾಗತ್ತೆ ಅಂತೇನೂ ಅಲ್ಲ. ಈ ನಡುವೆ ಬೆಂಗಳೂರಿನ ಮೂಲಸೌಕರ್ಯ ಅಭಿವೃದ್ಧಿಗಾಗಿ ಪ್ರಸ್ತಾಪಿತವಾಗಿರುವ ಯೋಜನೆಗಳ ದೊಡ್ಡ ಪಟ್ಟಿನೇ ಇದೆ.
ಸಂಚಾರ ದಟ್ಟಣೆ ಕಡಿಮೆ ಮಾಡೋಕೆ ಸುರಂಗ ರಸ್ತೆಗಳು, ಡಬಲ್ ಡೆಕ್ಕರ್ ಫ್ಲೈಓವರ್ಗಳು, ಬಫರ್ ರಸ್ತೆಗಳು, ಎಲಿವೇಟೆಡ್ ಕಾರಿಡಾರ್ಗಳು ಮತ್ತು ಇತರ ಮೂಲಸೌಕರ್ಯ ಯೋಜನೆಗಳು ಈಗ ಎದುರಲ್ಲಿವೆ. ಸುರಂಗ ರಸ್ತೆ ಜಾಲ ಬೆಂಗಳೂರಿನ ಹನ್ನೊಂದು ಹೈ ಡೆನ್ಸಿಟಿ ಕಾರಿಡಾರ್ಗಳನ್ನು ಜೋಡಿಸುವ ಗುರಿ ಹೊಂದಿರುವ ನೂರ ತೊಂಬತ್ತೊಂದು ಕಿಲೋಮೀಟರ್ ಉದ್ದದ ಸುರಂಗ ರಸ್ತೆ ಜಾಲ ಯೋಜನೆ ನಗರದ ರಸ್ತೆಗಳ ದಟ್ಟಣೆ ಕಡಿಮೆ ಮಾಡೋಕೆ ದೊಡ್ಡ ಪರಿಹಾರ ಅಂತ ಹೇಳಲಾಗಿದೆ. ಮೊದಲ ಹಂತದಲ್ಲಿ ಹೆಬ್ಬಾಳದ ಎಸ್ಟೀಮ್ ಮಾಲ್ನಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ವರೆಗೂ ಟನಲ್ ರಸ್ತೆ ಆರಂಭಿಸೋಕೆ ನಿರ್ಧರಿಸಲಾಗಿದೆ. ಇದು ಒಟ್ಟು ಹದಿನಾರು ಪಾಯಿಂಟ್ ಏಳು ನಾಲ್ಕು ಕಿಲೋಮೀಟರ್ ಉದ್ದದ ಸುರಂಗ ರಸ್ತೆಯಾಗಿದ್ದು ಎರಡು ಪ್ಯಾಕೇಜ್ ರೂಪಿಸಲಾಗಿದೆ. ಒಂದು ಹೆಬ್ಬಾಳದ ಎಸ್ಟೀಮ್ ಮಾಲ್ನಿಂದ ಶೇಷಾದ್ರಿ ರಸ್ತೆಯ ರೇಸ್ ಕೋರ್ಸ್ ಜಂಕ್ಷನ್ವರೆಗೆ ಎಂಟು ಪಾಯಿಂಟ್ ಏಳು ನಾಲ್ಕು ಕಿಲೋಮೀಟರ್, ಮತ್ತೊಂದು ಶೇಷಾದ್ರಿ ರಸ್ತೆಯ ರೇಸ್ ಕೋರ್ಸ್ ಜಂಕ್ಷನ್ನಿಂದ ಸಿಲ್ಕ್ ಬೋರ್ಡ್ವರೆಗೆ ಏಳು ಪಾಯಿಂಟ್ ಒಂಬತ್ತು ಒಂಬತ್ತು ಕಿಲೋಮೀಟರ್ ಉದ್ದದ ಸುರಂಗ ರಸ್ತೆ. ಆದರೆ ಈ ಯೋಜನೆ ಕಷ್ಟಕರ ಮತ್ತು ದುಬಾರಿಯಾಗಿದ್ದು ಇದರ ವ್ಯಾಪ್ತಿಯಲ್ಲಿನ ಅಸ್ತಿತ್ವದಲ್ಲಿರುವ ನಿರ್ಮಾಣಗಳಿಗೆ ಅಪಾಯಕಾರಿ ಅನ್ನೋ ಆತಂಕ ಎದ್ದಿದೆ. ಮಣ್ಣು ಸಡಿಲಗೊಳ್ಳೋದ್ರಿಂದ ಈ ಭಾಗದ ಭೂಪ್ರದೇಶ ಅಸ್ಥಿರತೆಗೆ ಒಳಗಾಗಬಹುದು ಅಂತ ಹೇಳಲಾಗಿದೆ. ಅಲ್ಲದೆ ಪರಿಸರ ಕಾಳಜಿಯನ್ನು ಕೂಡ ಹುಟ್ಟುಹಾಕಿದೆ. ಕಂದಕಗಳು ಮತ್ತು ಭೂಕುಸಿತಗಳು ಹೆಚ್ಚುವ ಬಗ್ಗೆ ತಜ್ಞರು ಕಳವಳ ವ್ಯಕ್ತಪಡಿಸಿದ್ದಾರೆ. ಹೆಬ್ಬಾಳ ಮತ್ತು ಸಿಲ್ಕ್ ಬೋರ್ಡ್ ನಡುವಿನ ಉತ್ತರ ದಕ್ಷಿಣ ಸುರಂಗ ಅತಿ ಉದ್ದದ ಸುರಂಗ ರಸ್ತೆ ಯೋಜನೆಗೆ bengaluru ಸಿದ್ಧತೆಯನ್ನ ನಡೆಸ್ತಿರುವಾಗ ಪರಿಸರ ಪರಿಣಾಮ ಮೌಲ್ಯಮಾಪನವನ್ನ ಅಂದ್ರೆ ಇ I ಎನನ್ನ ನಿರ್ಲಕ್ಷಿಸಿದ್ರೆ ನಗರದಲ್ಲಿ ಭೌಗೋಳಿಕ ಅಪಾಯಗಳು, ನೀರಿನ ನಷ್ಟ ಮತ್ತು ಸುರಕ್ಷತಾ ಸಮಸ್ಯೆ ಉಂಟಾಗಬಹುದು ಅನ್ನೋದು ಪರಿಸರ ತಜ್ಞರ ಆತಂಕ ಆಗಿದೆ. ಡಬಲ್ ಡೆಕ್ಕರ್ ಫ್ಲೈಓವರ್ಗಳು ಬೆಂಗಳೂರಿನಲ್ಲಿ ಮುಂಬರುವ ಎಲ್ಲ ಮೆಟ್ರೋ ಮಾರ್ಗಗಳನ್ನ ಒಂಬತ್ತು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಬಲ್ ಡೆಕ್ಕರ್ ಫ್ಲೈಓವರ್ ಯೋಜನೆಗಳ ಭಾಗವಾಗಿ ನಿರ್ಮಿಸೋಕೆ ಸರ್ಕಾರ ನಿರ್ಧರಿಸಿದೆ. ಮೆಟ್ರೋಗೆ ಮೇಲಿನ ಡೆಕ್ ಮತ್ತು ವಾಹನ ಸಂಚಾರಕ್ಕೆ ಕೆಳಗಿನ ಡೆಕ್ ಮೀಸಲಾಗಿರುತ್ತೆ. ರಾಗಿಗುಡ್ಡ ಮತ್ತು ಸಿಲ್ಕ್ ಬೋರ್ಡ್ ನಡುವಿನ ಮೊದಲ ಡಬಲ್ ಡೆಕ್ಕರ್ ಫ್ಲೈಓವರ್ ಉದ್ಘಾಟನೆ ಬೆನ್ನಲ್ಲೇ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಇದೇ ಮಾದರಿಯಲ್ಲಿ ಜೆಪಿ ನಗರದಿಂದ ಹೆಬ್ಬಾಳದವರೆಗೆ ಮತ್ತೊಂದು ಡಬಲ್ ಡೆಕ್ಕರ್ ಫ್ಲೈಓವರ್ ನಿರ್ಮಾಣ ಆಗಲಿದೆ. ಡಬಲ್ ಡೆಕ್ಕರ್ ಫ್ಲೈಓವರ್ ಯೋಜನೆ ನಲವತ್ನಾಲ್ಕು ಪಾಯಿಂಟ್ ಮೂರು ಕಿಲೋಮೀಟರ್ ವ್ಯಾಪ್ತಿಯನ್ನು ಒಳಗೊಂಡಿದೆ. ಬಫರ್ ರಸ್ತೆಗಳು ಸಂಚಾರ ದಟ್ಟಣೆ ನಿವಾರಣೆ ಮಾಡುವ ದೃಷ್ಟಿಯಿಂದ ರಾಜಕಾಲುವೆಗಳ ಬಫರ್ ವಲಯದಲ್ಲಿ ಮುನ್ನೂರು ಕಿಲೋಮೀಟರ್ ಉದ್ದದ ರಸ್ತೆ ನಿರ್ಮಿಸುವ ಯೋಜನೆಯನ್ನ ಕೈಗೊಳ್ಳಲಾಗ್ತಿದೆ. ಇದಕ್ಕಾಗಿ ಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ಐಟಿಪಿಎಲ್, ಥಣಿಸಂದ್ರ, ಆರ್ಆರ್ ನಗರ ಮತ್ತು ಇತರ ಭಾಗಗಳಲ್ಲಿ ರಸ್ತೆ ನಿರ್ಮಾಣವನ್ನ ಮಾಡಲಾಗುತ್ತೆ. ಈ ಪೈಕಿ ಆರ್ಆರ್ ನಗರ ವಲಯ ವ್ಯಾಪ್ತಿಯಲ್ಲಿ ಎಪ್ಪತ್ತು ಕಿಲೋಮೀಟರ್ ಉದ್ದದ ರಸ್ತೆಯನ್ನ ರಾಜಕಾಲುವೆ ಬಫರ್ ವಲಯದಲ್ಲಿ ನಿರ್ಮಾಣ ಮಾಡೋಕೆ ಉದ್ದೇಶಿಸಲಾಗಿದೆ. ಬಫರ್ ವಲಯದಲ್ಲಿ ರಸ್ತೆ ನಿರ್ಮಾಣ ಮಾಡೋದ್ರಿಂದ ಸಾಕಷ್ಟು ಪ್ರದೇಶಗಳಿಗೆ ಸಂಪರ್ಕ ಕಲ್ಪಿಸಬಹುದು ಅಂತ ಹೇಳಲಾಗಿದೆ. ಎಲಿವೇಟೆಡ್ ಕಾರಿಡಾರ್ಗಳು ಹದಿಮೂರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಹದಿನಾರು ಎಲಿವೇಟೆಡ್ ಕಾರಿಡಾರ್ಗಳನ್ನು ನಿರ್ಮಿಸೋಕೆ ಸಿದ್ಧತೆ ನಡೆದಿದೆ. ಹನ್ನೆರಡು ಪಾಯಿಂಟ್ ಎರಡು ಸೊನ್ನೆ ಕಿಲೋಮೀಟರ್ ಉದ್ದದ ಎಲಿವೇಟೆಡ್ ಕಾರಿಡಾರ್, ಅಂಡರ್ ಪಾಸ್ ಅಥವಾ ಮೇಲ್ಸೇತುವೆ ನಿರ್ಮಾಣಕ್ಕೆ ಪ್ರತಿ ಕಿಲೋಮೀಟರ್ಗೆ ನೂರ ಇಪ್ಪತ್ತು ಕೋಟಿ ರೂಪಾಯಿ ವೆಚ್ಚವನ್ನ ಅಂದಾಜಿಸಲಾಗಿದೆ. ಅದರಂತೆ ಸಾವಿರದ ನಾನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚ ಆಗಬಹುದು ಅಂತ ನಿರೀಕ್ಷಿಸಲಾಗಿದೆ.
ಈ ಪ್ರಮುಖ ಕಾರಿಡಾರ್ನ ಸುತ್ತಮುತ್ತಲಿನ ಪ್ರದೇಶದ ಆಸ್ತಿದಾರರಿಗೆ ಬಂಪರ್ ಬಂದಿದೆ. ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭೂಮಿಯ ಬೆಲೆ ಗಣನೀಯವಾಗಿ ಹೆಚ್ಚಳ ಆಗಿದೆ. ಈಗಾಗಲೇ ಡಿಸಿಎಂ ಡಿಕೆ ಶಿವಕುಮಾರ್ ಮಾಹಿತಿ ನೀಡಿರುವಂತೆ ಸಂಚಾರ ದಟ್ಟಣೆ ನಿಯಂತ್ರಿಸೋಕೆ ಪೆರಿಫೆರಲ್ ರಿಂಗ್ ರಸ್ತೆ ಯೋಜನೆಗಾಗಿ ಎರಡ್ ಸಾವಿರದ ಆರರಲ್ಲಿ ಅಧಿಸೂಚನೆ ಹೊರಡಿಸಲಾಗಿತ್ತಾದ್ರೂ ಅದು ಮುಂದುವರಿಯಲಿಲ್ಲ. ಆಗ ಯೋಜನಾ ವೆಚ್ಚ ಎರಡು ಸಾವಿರ ಕೋಟಿ ರೂಪಾಯಿ ಇತ್ತು. ಈಗ bengaluru ವ್ಯಾಪಾರ ಕಾರಿಡಾರ್ ಅಡಿಯಲ್ಲಿ ವೆಚ್ಚ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿಗಳಿಗೆ ಏರಿದೆ. ಇವೆಲ್ಲವೂ ಯೋಜನೆಗಳಾಗಿ ದೊಡ್ಡ ಪರದೆಯಲ್ಲಿನ ಚಿತ್ರಗಳಂತೆ ಬೆರಗುಗೊಳಿಸೋದೇನೋ ನಿಜ. ಆದರೆ ನಿಜವಾಗಿಯೂ ಬೆಂಗಳೂರಿನ ಜೀವನಕ್ಕೆ ಇವೆಲ್ಲವೂ ನೆಮ್ಮದಿ ತರತ್ತಾ ಅನ್ನೋ ಪ್ರಶ್ನೆಗೆ ಉತ್ತರಕ್ಕಾಗಿ ಕಾಯಲೇಬೇಕಾಗತ್ತೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.